ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಇಂದು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್ ಹಾಗೂ ಕೆಪಿಸಿಸಿ ಬೀದಿ ಬದಿ ವ್ಯಾಪಾರಿಗಳ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿ ರಂಗಸ್ವಾಮಿ ನೇತೃತ್ವದಲ್ಲಿ ಇಂದು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಬೀದಿ ಬದಿ ವ್ಯಾಪಾರಿಗಳ ಬ್ಲಾಕ್ ಅಧ್ಯಕ್ಷರಾಗಿ ಟಿ ಜೋಸೆಫ್ ಅವರಿಗೆ ನೇಮಕಾತಿ ಆದೇಶ ಪತ್ರ ನೀಡಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ನನಗೆ ನೀಡಿರೋ ಜವಾಬ್ದಾರಿಯನ್ನು ಕಾಯನಿಷ್ಠೆಯಿಂದ, ಪಕ್ಷನಿಷ್ಠೆಯಿಂದ, ಪ್ರಾಮಾಣಿಕವಾಗಿ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ದುಡಿಯುತ್ತೇನೆ ಎಂದು ಹೇಳಿದರು.
ಗಾಂಧಿನಗರ ಅಧ್ಯಕ್ಷರಾಗಿದ್ದೀರಾ. ಇವತ್ತು ಸಚಿವರಾದಂಥ ದಿನೇಶ್ ಗುಂಡೂರಾವ್ ಆದೇಶ ಪತ್ರ ನೀಡಿದ್ರು. ಇವತ್ತು ಏನು ಹೇಳ್ತೀರಾ ಸರ್?
ಇವತ್ತು ನನಗೆ ಆದೇಶ ಪತ್ರ ನೀಡೋದ್ರಿಂದ ಇನ್ನು ಮುಂದೆ ಬದಿ ವ್ಯಾಪಾರಿಗಳಿಗೆ ಏನು ಕೊಂಡ್ಕೊಡ್ತಾ ಇದ್ರು ಕೂಡ ಅದನ್ನು ನಾನು ಸರಿಪಡಿಸೋದಕ್ಕೆ ಇವತ್ತು ನನಗೆ ಈ ಪತ್ರವನ್ನು ನೀಡಿದ್ದಾರೆ. ಇನ್ನು ಮುಂದೆ ಎಲ್ಲ ರೀತಿಯಲ್ಲಿ ಕೂಡ ಬಡವರಿಗೆ ನಾನು ಸಹಾಯ ಮಾಡೋದಕ್ಕೆ ರೆಡಿಯಾಗಿದ್ದೀನಿ. ರಾಜ್ಯಾಧ್ಯಕ್ಷರು ರಂಗಸ್ವಾಮಿ ಅವರು ನನಗೆ ಪತ್ರ ನೀಡಿದ್ದಾರೆ. ಆ ಶಿಫಾರಸು ಪತ್ರ ನಮ್ಮ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರು ನೇತೃತ್ವದಲ್ಲಿ ನನಗೆ ಕೊಟ್ಟಿದ್ದಾರೆ. ಈಗ ನಮ್ಮ ಬೀದಿ ಬದಿ ವ್ಯಾಪಾರದವ್ರದ್ದು ಕಷ್ಟ ಸುಖ ಏನಿದೆ ಅಂತ ನಾನು ನೋಡಬೇಕು. ಅವ್ರಿಗೆ ಮನೆ ಇದೆ, ಮಠ ಇಲ್ಲ, ಏನೂ ಇಲ್ಲ. ಹಾಗಾಗಿ ಅವ್ರಿಗೆ ಏನು ಕಷ್ಟ ಇದೆ ಅಂತ ಅದನ್ನು ನಾನು ತಗೊಂಡು ಹೋಗಿ ನನ್ನ ಸಾಹೇಬ್ರಿಗೆ ಹೇಳಿ, ದಿನೇಶ್ ಗುಂಡೂರಾವ್ ಅವ್ರಿಗೆ ಹೇಳಿ, ಅವ್ರಿಗೆ ಏನಿದೆಯೋ ಸವಲತ್ತನ್ನ ಪಡಿಸಿ ನಾನು ಕೊಡಬೇಕಂತ ನಾನು.
ಫಸ್ಟ್ ಏನು ಮಾಡಬೇಕು ಅನ್ಕೊಂಡಿದ್ದೀರಾ?
ಫಸ್ಟ್ ಏನು ಮಾಡ್ಬೇಕಂದ್ರೆ, ಬೀದಿಯಲ್ಲಿ ಕೂತ್ಕೊಂಡು ವ್ಯಾಪಾರ ಮಾಡ್ತಾರೆ, ಅವ್ರಿಗೆ ಒಂದು ಮನೆ ಇರಲ್ಲ. ಆಮೇಲೆ ಸರ್ಕಾರದಿಂದ 2000 ರೂಪಾಯಿ ಅವ್ರಿಗೆ ನೀಡ್ತಾ ಇದ್ದಾರೆ. ಅದೆಲ್ಲ ಅವ್ರಿಗೆಲ್ಲ ಕರೆಕ್ಟಾಗಿ ಬರ್ತಾ ಇದೆಯಾ ಇಲ್ವಾ ಅಂತ ಇದೆಲ್ಲ ಕೂಡ ನಾನು ಹೋಗಿ ನಾನು ವೆರಿಫಿಕೇಷನ್ ಮಾಡಿ ಅದನ್ನು ನಾನು ಕೂಡಲೇ ನನ್ನ ನಮ್ಮ ಸಾಹೇಬ್ರಿಗೆ ನಾನು ತಿಳಿಸ್ತೀನಿ.